ವೀಕ್ಷಕರಿಗೆಲ್ಲ ನಮಸ್ಕಾರ, ಸ್ವಯಂ ಕಲಿಕೆ ಅಭಿಮಾನಿಗಳಿಗೆ ಸ್ವಾಗತ. Welcome to the family, welcome to Anu Swayam Kalike. ನೋಡಿ ಕಲಿ ಸ್ನೇಹಿತರೆ, ಇವತ್ತಿನ ದಿನ ಚಪ್ರದ ಅವರೆಕಾಯಿನ ಉಪಯೋಗಿಸ್ಕೊಂಡು ಯಾವ ರೀತಿ ಸಾಂಬಾರು ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ.
ಮೊದಲನೇದಾಗಿ ಸ್ನೇಹಿತರೆ, ಒಂದು ಕುಕ್ಕರ್ ಇಟ್ಕೊಳ್ಳಿ. ಆ ಕುಕ್ಕರ್ಗೆ ನೀರು ಹಾಕೊಳ್ಳಿ. ಈಗ ನೋಡಿ, ನಾನು ಒಂದು ಅರ್ಧ ಕಪ್ ಬೇಳೆನ ನೆನೆಸಿ ತೊಳೆದು ಇಟ್ಕೊಂಡಿದ್ದೀನಿ. ಮಿನಿಮಮ್ ಒಂದು ಅರ್ಧ ಗಂಟೆ ಬೇಳೆ ನೆನೆಸೋದ್ರಿಂದ ಬೇಗನೆ ಆಗುತ್ತೆ. ಈಗ ನಾನು ಈ ಚಪ್ಪರದ ಅವರೆಕಾಯಿನ ನಾನು ಬಿಡಿಸಿ ನೀಟಾಗಿ ನೋಡಿ ಈ ರೀತಿ ರಿಮೂವ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ಕೋಬೇಕಾಗತ್ತೆ ಹುಳ ಇದೆಯಾ ಏನು ಅಂತ. ಸೊ ಇದೆಲ್ಲ ಕಪ್ಪಗಾಗಿದೆ, ಏನು ಹುಳ ಅಂತ ಅನ್ಕೋಬೇಡಿ, ಅದೆಲ್ಲ ಚೆನ್ನಾಗಿರುವಂತ ಕಾಳುಗಳೇ. ಎಲ್ಲಾ ಕಾಳುಗಳು ಕೆಲವೊಮ್ಮೆ ಕೆಲವೊಂದು ಸೀಸನ್ ಅಲ್ಲಿ ಹಾಗೆ ಬರೋದು. ಸೊ ಈಗ ಅದನ್ನ ಹಾಕೊಳ್ತಾ ಇದ್ದೀನಿ. ಈಗ ನೋಡಿ, ಇದಕ್ಕೇನೆ ಈ ಟೊಮೆಟೊ ಕೂಡ ಹಾಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಿಯರ್ಲಿ ಒಂದು ಮೂರು ಅಥವಾ ನಾಲ್ಕು ಟೀ ಸ್ಪೂನ್ನಷ್ಟು ಸಾಂಬಾರ್ ಪುಡಿ ಹಾಕೊಂಡಿದ್ದೀನಿ. ನಿಮ್ಮ ರುಚಿಗನುಸಾರವಾಗಿ ಉಪ್ಪು. ಈಗ ನೋಡಿ, ಈಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ನೋಡಿ, ಈ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಮೂರು ಅಥವಾ ನಾಲ್ಕು ವಿಷಲ್ ತೆಗೆದುಕೊಂಬರೋಣ. ಓಕೆ, ಈಗ ಪ್ರೆಷರ್ ಕಂಪ್ಲೀಟ್ ಆಗಿ ಹೋಗಿದೆ. ಈಗ ಓಪನ್ ಮಾಡ್ಕೊಳ್ಳೋಣ. ಸೊ ಈಗ ನೀವು ನೋಡ್ತಾ ಇರ್ಬೋದು, ಎಲ್ಲ ಚೆನ್ನಾಗಿ ಬೆಂದ್ಕೊಂಡಿದೆ. ಸೊ ಬೇಳೆ ಕೂಡ ಬೆಂದಿದೆ, ಕಾಳುಗಳು ಕೂಡ ಬೆಂದಿದೆ, ಎಷ್ಟ್ ಚೆನ್ನಾಗಿ ಬೆಂದಿದೆ. ಈಗ ನೋಡಿ, ಕೆಳಗಡೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದ್ರ ಮೇಲ್ಗಡೆ ಈ ರೀತಿ ಇನ್ನೊಂದು ಪಾತ್ರೆ ಇಡ್ತಾ ಇದ್ದೀನಿ. ಈಗ ನಾನು ಏನ್ ಮಾಡ್ತೀನಿ, ನಾನು ಮಾಡಿಟ್ಕೊಂಡಿರುವಂತಹ ಮಿಶ್ರಣನ ನಾನು ಈ ರೀತಿ ಸೋರು ಹಾಕೊಳ್ತೀನಿ. ಏನಾಗುತ್ತಪ್ಪ ಅಂದ್ರೆ ಪಲ್ಯ ಮಾತ್ರ ಮೇಲ್ ಕೂತ್ಕೊಳ್ಳುತ್ತೆ, ಕೆಳಗಡೆ ಸಾಂಬಾರು ಕೆಳಗಡೆ ಇರತ್ತೆ. ಈಗ ನೋಡಿ, ಒಂದು ಪಾನ್ ಇಟ್ಕೊಂಡಿದ್ದೀನಿ. ಆ ಪಾನ್ಗೆ ಈ ಅಕ್ಕಿನ ಹಾಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಅಕ್ಕಿ ಅರ್ಧ ಆಗಿದೆ. ಈಗ ನಾನು ಏನ್ ಮಾಡ್ತೀನಿ, ಹುಚ್ಚೆಳ್ಳು ಹಾಕೊಳ್ತಾ ಇದ್ದೀನಿ. ಇದನ್ನು ಘಮ ಬರೋ ತನಕ ಚೆನ್ನಾಗಿ ಎರಡನ್ನು ಫ್ರೈ ಮಾಡ್ಕೊಳ್ಳೋಣ. ಹುಚ್ಚೆಳ್ಳನ್ನ ಯೂಸ್ ಮಾಡೋದ್ರಿಂದ ನಿಮಗೆ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಜಾಸ್ತಿ ಇರುತ್ತೆ. ಸೊ ಎಸ್ಪೆಷಲಿ ಹೆಣ್ಮಕ್ಳು ದೊಡ್ಡವರಾದಾಗ ಇದ್ರದ್ದು ರಸ ಜಾಸ್ತಿ ಕೊಡ್ತಾರೆ ಅಥವಾ ಇದ್ರದೇ ಎಣ್ಣೆ ಕೊಡ್ತಾರೆ ನಮ್ಮಲ್ಲಿ. ನೋಡಿ, ಈ ರೀತಿ ಚಿಟ್ಕುಟ್ಬೇಕು. ಚಿಟ್ಕುಟ್ತಿದೆ ಅಂದಾಗ ಇಮಿಡಿಯೇಟ್ ಆಫ್ ಮಾಡ್ಕೊಳ್ಳೋಣ. ಈಗ ನೋಡಿ, ಈ ಮಿಕ್ಸಿ ಜಾರ್ಗೆ ಹಾಕೊಂಡಿದ್ದೀನಿ. ಈಗ ಇದನ್ನ ನುಣ್ಣಗೆ ಪೌಡರ್ ಮಾಡ್ಕೊಂಡ್ ಬರೋಣ. ನೋಡಿ, ಇಷ್ಟಾದ್ರೂ ಸಾಕು. ಯಾಕಪ್ಪ ಈ ಹುಚ್ಚೆಳ್ಳು ಹಾಕೋದು ಅನ್ನೋ ಅಂದ್ರೆ, ಚಪ್ಪರದ ಅವರೆಕಾಯಿ ತುಂಬಾ ಶೀತ, ನಮ್ಮ ದೇಹದಲ್ಲಿ ಶೀತ ಉತ್ಪತ್ತಿ ಜಾಸ್ತಿ ಮಾಡುತ್ತೆ. ಅದನ್ನ ಸ್ವಲ್ಪ ಮಟ್ಟಿಗೆ ತಗ್ಸ್ಲಿಕ್ಕೋಸ್ಕರ ಈ ಹುಚ್ಚೆಳ್ಳು ಪುಡಿ ಹಾಕ್ತಾರೆ. ಸೊ ಈ ಹುಚ್ಚೆಳ್ಳು ಪುಡಿ ರೆಡಿಯಾಗಿದೆ. ಬನ್ನಿ ಫ್ರೆಂಡ್ಸ್, ಈಗ ಪಲ್ಯ ಒಗ್ಗರಣೆ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಒಂದ್ ಎರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ಳಿ. ನೋಡಿ, ಎಣ್ಣೆ ಕಾದ ತಕ್ಷಣ ಸಾಸಿವೆ, ನೋಡಿ, ಸಾಸಿವೆ ಚಿಟ್ಕುಟ್ತಾ ಇದ್ದಾಗೇನೆ ಒಣಮೆಣಸಿನ್ಕಾಯಿ ಮತ್ತೆ ಬೆಳ್ಳುಳ್ಳಿನ ಗುದ್ದು ಹಾಕೊಂತಾ ಇದ್ದೀನಿ. ನೋಡಿ, ಒಂದೇ ಒಂದು ಚಿಟಿಕೆ ಜೀರಿಗೆ ಹಾಕೊಳ್ಳೋಣ. ಆನಂತರ ಕರ್ಬೇವು. ಈಗ ನೋಡಿ ಈರುಳ್ಳಿ ಹಾಕೊಳ್ತಾ ಇದ್ದೀನಿ. ನೋಡಿ, ಈಗ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ನೋಡ್ಕೊಂಡು ಉಪ್ಪು ಹಾಕೊಳ್ಳೋಣ. ನಾವು ಪಲ್ಯಕ್ಕೂ ಸಾಂಬಾರ್ಗೂ ಕೂಡ ಉಪ್ಪು ಹಾಕಿದೀವಿ. ನೋಡಿ, ಈರುಳ್ಳಿ ಎಲ್ಲ ಆದ ನಂತರ ತೆಂಗಿನಕಾಯಿ ಹಾಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ರುಚಿ ಇರುತ್ತೆ. ನಾವ್ ಈ ಟೈಮ್ನಲ್ಲೇ ತೆಂಗಿನಕಾಯಿ ಹಾಕೋದ್ರಿಂದ ತೆಂಗಿನಕಾಯಿ ಅಳಸೋದಿಲ್ಲ ಬೇಗ. ಈಗ ನೋಡಿ, ನಾನು ಮಾಡಿಟ್ಕೊಂಡಿರುವಂತ ಹುಚ್ಚೆಳ್ ಪುಡಿ ಮತ್ತೆ ಅಕ್ಕಿ ಎರಡನ್ನೂ ಸೇರಿಸಿ ಹುಚ್ಚೆಳ್ ಪುಡಿ ಮಾಡಿಟ್ಕೊಂಡಿದ್ನಲ್ಲ, ಅದನ್ನ ಹಾಕೊಳ್ತಾ ಇದ್ದೀನಿ. ಒಂದು ಮೂರು ಟೀ ಸ್ಪೂನು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ನಾವು ಬಸ್ತಿಟ್ಕೊಂಡಿರುವಂತಹ ಚಪ್ರದ ಅವರೆಕಾಯಿನ ಹಾಕೊಳ್ತಾ ಇದ್ದೀನಿ. ಫ್ಲೇಮ್ ಹೈಯಲ್ಲೇ ಇರಲಿ. ಈಗ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ, ಒಂದಕ್ಕೊಂದು ಹೊಂದ್ಕೊಳ್ಳೋ ರೀತಿ. ನೋಡಿ, ಈಗ ಪಲ್ಯ ರೆಡಿ ಆಯ್ತು. ಈಗ ನೋಡಿ, ಸ್ಟವ್ ಆಫ್ ಮಾಡಿದೀನಿ. ಫೈನಲಿ ಕೊತ್ತಂಬರಿ ಸೊಪ್ಪು ಹಾಕೊಳ್ತಾ ಇದ್ದೀನಿ. ಸೊ ಪಲ್ಯ ರೆಡಿ ಆಯ್ತು. ಈಗ ಸಾಂಬಾರ್ ಒಗ್ಗರಣೆ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಒನ್ ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ. ಈಗ ನೋಡಿ, ತುಪ್ಪ ಕಾದ ನಂತರ ಸಾಸಿವೆ, ಆನಂತರ ಈ ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ ಅಥವಾ ಬ್ಯಾಡಗಿ ಮೆಣಸಿನ್ಕಾಯಿ, ಆನಂತರ ಈ ಕರ್ಬೇವು, ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು, ಸಾರಿ ಒಂದು ಟೇಬಲ್ ಸ್ಪೂನ್ ಅಷ್ಟು ಈರುಳ್ಳಿ. ಈಗ ನೋಡಿ, ಫ್ಲೇಮ್ ರೈಸ್ ಮಾಡಿಬಿಟ್ಟು ಇದನ್ನ ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡಿ, ಎಲ್ಲ ಬೆಂದಿದೆ. ಈಗ ನಾನು ಬಸ್ತಿಟ್ಕೊಂಡಿರುವಂತಹ ಸಾಂಬಾರ್ನ ಹಾಕೊಳ್ತಾ ಇದ್ದೀನಿ. ಈಗ ನೋಡಿ, ಉಳ್ದಿರುವಂತಹ ಈ ಮಿಶ್ರಣ ಏನಿದೆ ಎಳ್ಪುಡಿ, ಅದನ್ನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಸಾರು ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಹಳ್ಳಿಗಳ ಕಡೆ ಏನ್ ಮಾಡ್ತಿದ್ರು ಮುಂಚೆ ಎಲ್ಲ ಅಂತ ಅಂದ್ರೆ, ಇದನ್ನ ರುಬ್ಬಿಟ್ಟು ಹಾಲ್ನ ಹಾಕೋರು. ಅಂದ್ರೆ ಹಾಲು ಇದ್ರ ಹಾಲ್ ಬರುತ್ತಲ್ಲ ಅದನ್ನ ಹಾಕೋರು, ಅದು ತುಂಬಾ ಚೆನ್ನಾಗಿರೋದು. ಈ ಕೊತ್ತಂಬರಿ ಸೊಪ್ಪು ಹಾಕೊಳ್ಳಿ. ಒಂದೇ ಒಂದು ಟೇಬಲ್ ಸ್ಪೂನ್ ಅಷ್ಟು ತೆಂಗಿನಕಾಯಿ ತುರಿ. ನೋಡಿ, ನೋಡ್ಕೊಳ್ಳಿ, ಒಂದೇ ಒಂದು ಕುದಿ ಬಂದ್ರೆ ಸಾಕು. ಹುಣಸೆ ಹಣ್ಣಿನ ರಸ ಮತ್ತೆ ಟೊಮೆಟೊ ಎರಡೂ ಹಾಕಿದ್ವಿ. ಸೊ ಹಂಗಾಗಿ ನೋಡ್ಕೊಂಡು ಹುಳಿ ಬಿಡ್ಬೇಕಾಗತ್ ನೀವು. ಸೊ ಈಗ ಆಫ್ ಮಾಡ್ಕೊಂಡೆ, ರೆಡಿ ಆಯ್ತು.
ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಎಸ್ಪೆಷಲಿ ಇದು ಮುದ್ದೆ ಜೊತೆ ಅಂತೂ ಏಳು ಮಾಡಿಸ್ದಂಗಿರುತ್ತೆ ರೆಸಿಪಿ. ಇವತ್ತು ನಾನು ಮಾಡಿದ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. ಮತ್ತಷ್ಟು ಈಸಿ ರೆಸಿಪಿಗಾಗಿ ಅನು ಸ್ವಯಂ ಕಲಿಕೆನ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you, thanks for watching, bye.